ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ತುಂಬಾ ದಿವಸ ಬಿಟ್ಟು ನಾನು ಆ, ಮತ್ತೆ ವಿಡಿಯೋ ಎಡಿಟ್ ಮಾಡ್ಲಿಕ್ಕೆ ಕೂತ್ಕೊಂಡಿದ್ದೀನಿ. ಯಾಕಂದ್ರೆ ಓಲ್ಡ್ ವಿಡಿಯೋಸ್ ಅನ್ನು ಅಪ್ಲೋಡ್ ಮಾಡ್ತಾ ಇದ್ದೆ. ಸೊ ಒಂದೊಂದು ವಿಡಿಯೋದಲ್ಲಿ ನಡುವಲ್ಲಿ ಹೊಸ ವಿಡಿಯೋ ಇರ್ಲಿ ಅಂತ ಹೇಳ್ಬಿಟ್ಟು ಎಡಿಟ್ ಮಾಡ್ತಾ ಇದ್ದೀನಿ. ತುಂಬಾ ಟಚ್ ಹೋಗಿದೆ, ಯಾಕಂದ್ರೆ ಒಂದು ಟೂ ಇಯರ್ಸ್ ಬ್ಯಾಕ್ ನಾನು ಮಾಡ್ತಿರೋದು, ಆಮೇಲೆ ಸ್ಟಾಪ್ ಮಾಡಿದ್ದೆ. ಇವಾಗ ಮತ್ತೆ ಮಾಡ್ಬೇಕಾದ್ರೆ ಹೇಗೆ ಮಾಡ್ಬೇಕಂತ ಮತ್ತೆ ನೋಡ್ಕೊಂಡೆಲ್ಲ ಮಾಡ್ತಾ ಇದ್ದೀನಿ. ಸೊ ಎಡಿಟಿಂಗ್ ಮಾಡ್ಲಿಕ್ಕೆ ಟೈಮ್ ತಗೊಳುತ್ತೆ. ಅದಂತ ಕಷ್ಟದ ಕೆಲಸ ಅಂದ್ರೆ ಎಡಿಟಿಂಗ್, ಬಾಕಿ ಏನ್ ಪ್ರಾಬ್ಲಮ್ ಇಲ್ಲ. ಸೊ ಇವತ್ತು ಬಂದ್ಬಿಟ್ಟು ನನ್ನ ಸಿಸ್ಟರ್, ಓನ್ ಸಿಸ್ಟರ್ ಇವಳು ಅರ್ಪಿತಾ ಅಂತ ಹೇಳ್ಬಿಟ್ಟು ಅವಳದು birthday celebration. ಅವಳಿಗೆ birthday ಗೆ ಅಷ್ಟು ರೆಡಿ ಆಗ್ಬೇಕು ಅಂತ ಏನೂ ಇಲ್ಲ, ಸಿಂಪಲ್ ಆಗಿ ರೆಡಿ ಆಗ್ತಾಳೆ. ನಾನ್ ಅಂದ್ರೆ ಆ ತರ ಅಲ್ಲ, ನನ್ birthday ಅಂದ್ರೆ ತುಂಬಾ ಏನೋ ವರ್ಷಕ್ಕೊಂದ್ಸಲ ಬರ್ತದೆ, ತುಂಬಾ ಚೆನ್ನಾಗಿ ರೆಡಿ ಆಗ್ಬೇಕು. ಇಲ್ಲ ಅಂದ್ರೂನು ನಾನ್ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೂ ಆ ಚೆನ್ನಾಗಿ ರೆಡಿಯಾಗಿ ಹೋಗ್ಬೇಕು. ನಂಗೆ ಆ ತರ ತುಂಬಾ ಇಷ್ಟ. ಅವಳು ನನ್ ಡೆಡ್ ಅಪೋಸಿಟ್. ನಂಗೆ ಏನ್ ಇಷ್ಟ ಇದೆ ಅವಳಿಗೆ ಅದೆಲ್ಲ ಇಷ್ಟ ಇಲ್ಲ. ಅವಳು ತುಂಬಾ ಸಿಂಪಲ್ ಆಗಿರ್ಬೇಕು ಆ ತರ. ನಾನ್ ಆ ತರ ಅಲ್ಲ, ತುಂಬಾ ಗ್ರ್ಯಾಂಡ್ ಅಂತ ಅಲ್ಲ, ಬಟ್ ಚೆನ್ನಾಗಿ ಡ್ರೆಸ್ಸಿಂಗ್ ಮಾಡ್ಕೊಂಡು ಹೊರಗಡೆ ಹೋಗ್ಬೇಕು ಅಂತ ನಂದು ಆ ತರ ಇರೋದು. ಸೊ ನಾನ್ ಮತ್ತೆ ಅವಳು ನೋಡಿದ್ರೆ ಇಬ್ರು ಅಪೋಸಿಟ್ ಆಗಿರ್ತೀವಿ. ಸೊ ಇವತ್ತು ಅವಳದು birthday ಗೆ ಅವ್ರ ಹಸ್ಬೆಂಡ್ ಬಂದ್ಬಿಟ್ಟು ಸರ್ಪ್ರೈಸ್ ಆಗಿ ಗಿ- ಅಂದ್ರೆ ಗಿಫ್ಟ್, ಆಮೇಲೆ ಗಿಫ್ಟ್ ಕೊಟ್ರು. ಬಟ್ ನಂಗೆ ಗಿಫ್ಟ್ ಎಲ್ಲ ಇದೆಲ್ಲ ಹಾಕಿಲ್ಲ, ಬೇಡ ಅಂತ ಅಂದ್ಲು ಅವಳು. ಸೊ ಅವಳು ಅವಳಿಗೋಸ್ಕರ ನಾನು ಹಾಕಿಲ್ಲ ಇದ್ರಲ್ಲಿ. ಮತ್ತೆ ಅವಳಿಗೆ ಚಿಕ್ಕ ಚಿಕ್ಕ ಇಯರಿಂಗ್ಸ್ ಆಗಿರ್ಬೋದು, ಅವಳಿಗೆ ಏನೆಲ್ಲ ಇಷ್ಟ ಅದೆಲ್ಲ ಗಿಫ್ಟ್ ಮಾಡಿದ್ರು. ಕೇಕ್ ಎಲ್ಲ ತಗೊಂಡ್ ಬಂದಿದ್ರು. ಸೊ ನಮ್ಮನ್ನು ಕೂಡ ಇನ್ವೈಟ್ ಮಾಡಿದ್ರು. ಅಮ್ಮ ಅಪ್ಪ ಊರಿಂದ ಬಂದು ಇಲ್ಲೇ ಇದ್ರಿಂದ ಸೊ ಅವರು ಕೂಡ ಈ ಸಲ birthday ಗೆ ಜಾಯಿನ್ ಆದ್ರು. ಇಲ್ಲ ಅಂದ್ರೆ ಊರಲ್ಲಿದ್ದಾಗ ಅವ್ರಿಬ್ರೇ ಇರ್ತಾರೆ, ನಾವ್ ಎಲ್ಲಿರ್ತೀವಲ್ಲ, ಇಬ್ರು ಬಂದ್ಬಿಟ್ಟು ನಾವ್ ಎಲ್ಲಿರ್ತೀವಿ, ಅಲ್ಲಿ ಯಾರು ಇರಲ್ಲ. ಸೊ ಅವ್ರು ಬಂದಾಗ ಇಲ್ಲಿ ಅಂತೂ ಖುಷಿಯಾಗಿರ್ತೀವಿ. ಅಂದ್ರೆ ಆ ಒಂದ್ಸಲ ನಮ್ಮ ಮನೆಗೆ ಬರ್ತಾರೆ, ಒಂದ್ಸಲ ಅವ್ರ ಮನೇಲಿ ಇರ್ತಾರೆ, ಆ ತರ ಅಪ್ಪ ಅಮ್ಮ ಇಬ್ರು ಆ ತರ ಮಾಡ್ತಾರೆ. ಸೊ ನನ್ನ ಅಜ್ಜಿ ಕೂಡ ರೆಡಿಯಾಗಿ ಚೆನ್ನಾಗಿ ಬಂದಿದ್ದಾರೆ. ಆ birthday ಕೇಕ್ ಅಂತೂ ತುಂಬಾನೇ ಚೆನ್ನಾಗಿದೆ. ಈ ತರ ನಂಗೂ ಮಾಡಿಸ್ಬೇಕು ನೆಕ್ಸ್ಟ್ ಟೈಮ್ ನನ್ನ birthday ಗೂ ಅಂತ <laughs> ಪ್ಲಾನ್ ಇದೆ, ನೋಡೋಣ. ಬಟ್ ನಂಗೆ ಏನೋ ಗೊತ್ತಿಲ್ಲ, ನಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇರ್ಬೇಕು ಅಂತ. ಈ ಸಲ ಈ ತರ ಮಾಡಿಸಿಲ್ಲ, ಒಂದ್ ಒಂದ್ಸಲನೇ ಈ ತರ ಕೇಕ್ ಬಂದ್ಬಿಟ್ಟು. ನೋಡೋಣ, ಈ ಫೋಟೋ ಫ್ರೇಮ್ ಬಂದ್ಬಿಟ್ಟು ನೋಡೋಣ, ಮಾಡಿಸೋಣ. ಹಾಗೆ ನನ್ನ ಮಗಳು ಇಬ್ರು ತುಂಬಾನೇ ಚೆನ್ನಾಗಿ ರೆಡಿ ಆಗಿದ್ದಾರೆ. ನೆಕ್ಸ್ಟ್ ನನ್ ಟರ್ನ್, ಆ ನಂದು birthday ಬರ್ತಾ ಇದೆ, ನಂದು ಶಾಪಿಂಗ್ ಎಲ್ಲ ಆಗ್ತಿದೆ. ಡಿನ್ನರ್ ಬಂದ್ಬಿಟ್ಟು ಹೊರಗಡೆ ಹೋಗೋಣ ಅಂತ ಇದ್ದೀವಿ. ಆ, ಏನಿದ್ರು ಈ ತರ ಚಿಕ್ಕದಾಗಿ ಗೆಟ್ ಟುಗೆದರ್ ಏನಾದ್ರೂ ಇದ್ರು ನಾವು ಆಲ್ಮೋಸ್ಟ್ ಮ್ಯಾಂಗ್ಳೂರ್ ರೆಸ್ಟೋರೆಂಟ್ಗೆ ವಿಸಿಟ್ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಎಲ್ಲ ಹತ್ತಿರ ಇರೋದೆಲ್ಲ ಹೋಗಿದ್ದೀವಿ. ಬಟ್ ಅಲ್ಲಿ ನಮ್ಮ ಮಂಗ್ಳೂರ್ ಫುಡ್ ಅಂದ್ರೆ ಎಲ್ಲೋದ್ರು ನಾವು ತಿನ್ನೋದು ಬಿಡಲ್ಲ, ಅಲ್ಲಿ ಹೋಗಿ ನಮ್ಗೆ ಇಷ್ಟ ಆಗಿರೋದೆಲ್ಲ ತಿಂತೀವಿ. ಬಟ್ ಇಲ್ಲಿ ಏನಂದ್ರೆ ಇಲ್ಲಿ ಫುಡ್ ಚೆನ್ನಾಗಿದೆ ಇಲ್ಲ ಅಂತ ಅಲ್ಲ, ನಮ್ದು ರೈಸ್ ಎಲ್ಲ ಬಂದ್ಬಿಟ್ಟು ಡಿಫ್ರೆಂಟ್ ಆಗಿರೋದ್ರಿಂದ ನಮ್ಗೆ ಅಲ್ಲಿದ್ದು ತಿಂಡಿ ಎಲ್ಲ ಇಲ್ಲಿ ಬ್ಯಾಂಗ್ಳೂರ್ ತಿಂಡಿ ಬೇರೆ, ಅಲ್ಲಿ ತಿಂಡಿ ಬೇರೆ, ತಿಂಡಿ ಬೇರೆ ಆಗಿರ್ತದಲ್ವಾ ಅಂತ ಹೇಳ್ಬಿಟ್ಟು.
ಜಾಸ್ತಿಯಾಗಿ ನಾವು ಮಂಗಳೂರು ರೆಸ್ಟೋರೆಂಟಿಗೆ ಹೋಗ್ತೀವಿ. ಆ, ಮತ್ತೆ ಇವಾಗ celebration ಎಲ್ಲ ಆಯ್ತು. ಮತ್ತೆ ಇವಾಗ ರೆಸ್ಟೋರೆಂಟಿಗೆ ಅಂದ್ರೆ ನಾವು ಸಂಜಯ್ ನಗರಲ್ಲಿ ಇರುವ ಟೇಸ್ಟ್ ಆಫ್ ಕೋಸ್ಟ್ ಅಂತ ಇದೆ, ಅದು ತುಂಬಾ ಚೆನ್ನಾಗಿದೆ. ಅಲ್ಲಿ ನಾವು ಇದಕ್ಕಿಂತ ಮುಂಚೆ ಕೂಡ ಹೋಗಿದ್ದೀವಿ. ಸೊ ಅಲ್ಲಿಗೆ ಹೋಗುವಂತ ಇದ್ದೀವಿ. ಸೊ ನಾ ನನ್ನ ವಿಡಿಯೋ ಈ ಇವತ್ತಿನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕಿಂತ ಮುಂಚೆ ನನ್ನ ಓಲ್ಡ್ ಚಾನಲ್ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡಿದ್ರು ನಂಗೆ. ಸೊ ಅವರೆಲ್ಲ ಇವಾಗ ಏನಾದ್ರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಂಗೆ ಸಪೋರ್ಟ್ ಮಾಡಿ. ಯಾಕಂದ್ರೆ ಡೈಲಿ ಒಂದ್ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆದ್ರೂ ಅದು ಎಷ್ಟು ಖುಷಿ ಕೊಡ್ತದೆ ಅಂದ್ರೆ ನಮ್ಗೇನು ಗೊತ್ತು. ಯಾಕಂದ್ರೆ ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡೋದು ಅಷ್ಟೊಂದು ಈಸಿ ಕೆಲಸ ಅಲ್ಲ, ಅದರಿಂದನೂ ತುಂಬಾನೇ ಕೆಲಸ ಇದೆ. ಎಡಿಟಿಂಗ್ ಮಾಡ್ಬೇಕು, ಥಂಬ್ನೈಲ್ಸ್ ಹಾಕಿರ್ಬೇಕು, ವಾಯ್ಸ್ ಓವರ್ ಇಲ್ಲಾಂದ್ರೆ ವಾಯ್ಸ್ ಓವರ್ ಕೊಡ್ಬೇಕು. ಅದು ನೋಡ್ಕೊಂಡು ತುಂಬಾ ಅದು ಟೈಮ್ ತಗೊಳ್ತಾ ಅಪ್ಲೋಡ್ ಮಾಡ್ಬೇಕು, ಅದು ಇದು ಅಂತ ಎಲ್ಲ ತುಂಬಾನೇ ಇದೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನನ್ನ ಚಾನಲ್ನ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನ ವಿಡಿಯೋ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ಇವಾಗ ಮನೇಲಿ celebration ಆಯ್ತು. ನಾವಿಬ್ರೇ, ನಮ್ದು ಎರಡೇ ಫ್ಯಾಮಿಲಿ. ಸೊ ಅಪ್ಪ ಅಮ್ಮ ಮತ್ತೆ ಅರ್ಪಿತನ ಫ್ಯಾಮಿಲಿ, ಹಾಗೆ ನಮ್ಮ ಫ್ಯಾಮಿಲಿ ಇವಾಗ ರೆಸ್ಟೋರೆಂಟಿಗೆ ಹೋಗ್ತಿದೀವಿ. ಇದು ಸಂಜಯ್ ನಗರಲ್ಲಿ ಇರೋದು. The coast of coast taste of coast ಅಂತ, ಸಾರಿ ಟೇಸ್ಟ್ ಆಫ್ ಕೋಸ್ಟ್ ಅಂತ ಇದೆ. ಸೊ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಇದು ತುಂಬಾ ಮನೆಯಿಂದ ತುಂಬಾನೇ ಹತ್ತಿರ ಇದೆ ನಮ್ಗೆ. ಆ ಇಲ್ಲೂ ಅಷ್ಟೇ, ಫಸ್ಟೇ ಅವರ ಹಸ್ಬೆಂಡ್ ಇಲ್ಲಿ ಸರ್ಪ್ರೈಸ್ ಆಗಿ ಎಲ್ಲ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿಸಿದ್ರು. ಹಾಗೆ ಫುಡ್ ಕೂಡ ಆರ್ಡರ್ ಎಲ್ಲ ಮಾಡಿದ್ರು. ನಾವು ಬರೋ ಮುಂಚೆನೆ ಏನೆಲ್ಲ ಬೇಕು ಅಂತೆಲ್ಲ ಮಾಡ್ಕೊಂಡಿದ್ರು. ಸೊ ಇಲ್ಲಿ ಬಂದಾದ್ಮೇಲೆ ಆ, ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಕೂಡ. ನಾವು ಇದು ಫಸ್ಟ್ ಟೈಮ್ ಅಲ್ಲಿ, ಇದಕ್ಕಿಂತ ಮುಂಚೆನೆ ತುಂಬಾ ಸಲ ಬಂದಿದ್ದೀವಿ. ಟೇಸ್ಟ್ ಅಂತ ಹೇಳ್ಬೇಕಂದ್ರೆ ತುಂಬಾ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಸ್ಪೆಷಲ್ ಅಂದ್ರೆ ಪುಂಡಿ ಅಂತಾನೆ ಹೇಳ್ಬೇಕು. ಆ ಮತ್ತೆ ಕೋಳಿ ರೊಟ್ಟಿ ಆಗಿರ್ಬೋದು, ಪುಂಡಿ ಅದು ಇದು ಅಂತ ಎಲ್ಲ ಮಂಗಳೂರಿನ ಸ್ಟೈಲ್ ಅಲ್ಲಿ ಎಲ್ಲ ಫುಡ್ ಇದೆ. ಆ, ಮತ್ತೆ ಅಮ್ಮನಿಗೆ ಇಷ್ಟ ಮಟನ್, ನಮ್ಗೆಲ್ಲ ಇಷ್ಟ ಇಲ್ಲ ಮಟನ್, ಬಟ್ ಅಮ್ಮನಿಗೆ ತುಂಬಾನೇ ಇಷ್ಟ ಮಟನ್. ಅಮ್ಮ ತಿಂತಾರೆ, ಅಮ್ಮ ಅಪ್ಪ ತಿಂತಾರೆ, ನಾವು ತಿನ್ನಲ್ಲ. ನಮ್ಗೆ ಬೇಕಿರೋದು ಚಿಕನ್ ಅಂತ ತಿಂದ್ವಿ. ಇದೇ ಪಬ್, ಇದ್ರಲ್ಲಿ ಪಬ್ ಕೂಡ ಇದೆ, ತುಂಬಾನೇ ಚೆನ್ನಾಗಿದೆ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮತ್ತೆ ನಾನು ನಿಮ್ಮನ್ನು ನನ್ನ ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್ ಆ್ಯಂಡ್ ಬಾಯ್.
ದಕ್ಷಿಣ.